ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕ ವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಂ ಕಾವಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾಮಕ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. Haridasvani ಯಲ್ಲಿ ಹಲವಾರು ವಿಷಯಗಳನ್ನ ಮಹಾ ಅಪರೋಕ್ಷ ಜ್ಞಾನಿಗಳಾಗಿರುವಂತಹ ಹರಿದಾಸರು ತಮ್ಮ ಸುಳಾದಿಗಳಲ್ಲಿ, ಉಗಾಭೋಗಗಳಲ್ಲಿ, ಪದ ಪದ್ಯಗಳಲ್ಲಿ ವಿಸ್ತಾರವಾಗಿ ತಿಳಿಸಿದ್ದಾರೆ. ಯಥಾಮತಿಯಾಗಿ ಹಿಂದಿನ ದಿವಸ ನಾವು ನೋಡಿದ ಹಾಗೆ ಅನ್ನಾದಿ ಪದಾರ್ಥಗಳಲ್ಲಿ ಯಾವ ಯಾವ ರೂಪಗಳನ್ನ ಚಿಂತನೆ ಮಾಡಬೇಕು ಅಂತ ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದೀವಿ. ಇದಾದ ಮೇಲೆ ಮುಂದಿನದು ರಸಾಭಿಮಾನಿ ದೇವತೆಗಳು. ಒಂದೊಂದು ರಸಕ್ಕೆ ಒಬ್ಬೊಬ್ಬ ಅಭಿಮಾನಿ ದೇವತೆಗಳಿದ್ದಾರೆ. ಆ ಎಲ್ಲ ಅಭಿಮಾನಿ ದೇವತೆಗಳು ಜೊತೆಗೆ ಭಗವಂತನ ಧ್ಯಾನವನ್ನ ಮಾಡೋದ್ರಿಂದ ವಿಶೇಷವಾದ ಒಂದು ಫಲವನ್ನ ಭಗವಂತ ಕೊಡ್ತಾ ಇದ್ದಾನೆ. ಮೊದಲನೇದಾಗಿ ಷಡ್ರಸಗಳು, ಆರೇ ರಸ ಇರುವಂಥದ್ದು. ಆ ಆರು ರಸಗಳಲ್ಲೇ ಅಡಿಗೆಯನ್ನ ಮಾಡ್ತಾರೆ. ಮಧುರ, ಆಮ್ಲ, ಒಗರು, ಕಹಿ ಮತ್ತು ಸಾಮಾನ್ಯವಾಗಿರುವಂಥದ್ದು. ಅದರಲ್ಲಿ ಮಧುರ ರಸಕ್ಕೆ ಲಕ್ಷ್ಮೀದೇವಿ ಮತ್ತು ವಾಯುದೇವರು, ಆಮ್ಲ ರಸಕ್ಕೆ ಭೂಮಿ ಮತ್ತು ಸರಸ್ವತಿ, ಒಗರಿಗೆ ಸೌಪರ್ಣಿ, ಶಚಿ, ಕಹಿ ಪದಾರ್ಥಕ್ಕೆ ರಸ, ಆ ಏನ್ ರಸ ಕಹಿ ರಸ ಅಂತ ನಾವೇನ್ ಹೇಳ್ತೀವಲ್ಲ ಅದಕ್ಕೆ ಗೌರಿ ಮತ್ತು ಶ್ಯಾಮಲ, ಇನ್ನು ಸಾಮಾನ್ಯವಾದದ್ದಕ್ಕೆ ಉದಾನ ವಾಯು ಅಭಿಮಾನಿಯಾಗಿರುವಂಥವ್ರು ಅಂತ ಹೇಳ್ತಾರೆ. ಇವರಲ್ಲೆಲ್ಲ ಭಗವಂತ ಇದ್ದು ವಿಶೇಷವಾಗಿ ಅನುಗ್ರಹವನ್ನ ಮಾಡ್ತಾರೆ. ಜಗನ್ನಾಥದಾಸರು ತಮ್ಮ ಹರಿಕಥಾಮೃತ ಸಾರದಲ್ಲಿ ಹೇಳ್ತಾರೆ, ನೂತನ ಸಮೀಚೀನ ಸೊರಸೋಪೇತ ಹೃದಯ ಪದಾರ್ಥದೊಳು ವಿಧಿಮಾತೆ ತತ್ತದ್ರಸಗಳೊಳು ರಸರೂಪ ತಾನಾಗಿ. ಯಾವುದೇ ಪದಾರ್ಥ ದೇವರಿಗೆ ನೈವೇದ್ಯ ಮಾಡ್ತಾ ಇದ್ದೀರಿ ಅಂದ್ರೆ ವಿಧಿಮಾತೆ, ವಿಧಿ ಅಂದ್ರೆ ಬ್ರಹ್ಮದೇವರು, ಆ ಬ್ರಹ್ಮದೇವರ ತಾಯಿಯಾಗಿರುವಂತಹ ಲಕ್ಷ್ಮೀದೇವಿ ಆ ಪದಾರ್ಥದಲ್ಲಿ ಇದ್ದು ಭಗವಂತನಿಗೆ ಸಮರ್ಪಣೆಯನ್ನು ಮಾಡ್ತಾಳೆ. ಈ ಅನುಸಂಧಾನ ಬರಬೇಕು. ಪ್ರೀತಿಪಡಿಸುತ್ತ ನಿತ್ಯದಿ ಜಗನ್ನಾಥ ವಿಠಲ ಕೂಡಿತ ನಿರ್ಭೀತಳಾಗಿಹಳೆಂದು ನೀ ಭಜಿಸಿ ಸುಖಿಸುತ್ತಲಿರು. ಲಕ್ಷ್ಮೀದೇವಿಯ ಸಹಿತವಾಗಿ ಭಗವಂತನ ಧ್ಯಾನವನ್ನ ಮಾಡಬೇಕು. ಸಂಶ್ಲಿಷ್ಟೇ ಶ್ರೀಧರಾಭ್ಯಾಮ್ ಅಂತ ನಾವು ವಾಯುಸ್ತುತಿಯಲ್ಲಿ ಕಾಣ್ತೀವಿ. ಹಾಗಾಗಿ ಲಕ್ಷ್ಮೀ ಸಮೇತನಾಗಿರುವಂತಹ ಭಗವಂತನ ಧ್ಯಾನವನ್ನ ಮಾಡುವಂಥದ್ದು ಅತ್ಯಂತ ಅವಶ್ಯಕ. ಇವತ್ತು ನಾವು ತಿಳಿಲಿಕ್ಕೆ ಹೊರಟಿರುವಂಥದ್ದು ನೈವೇದ್ಯ ಪ್ರಕರಣದಲ್ಲಿ ಮುಖ್ಯವಾಗಿ ಅನುಸಂಧಾನ ಮಾಡಬೇಕು. ಅನುಸಂಧಾನಕ್ಕೆ ಬಹಳಷ್ಟು ಮಹತ್ವವನ್ನು ಕೊಟ್ಟಿದ್ದಾರೆ. ಜೀವನ ನದಿ ಇದ್ದ ಹಾಗೆ ಹರಿತಾ ಇರ್ತದೆ, ಅದಕ್ಕೆ ಅಣೆಕಟ್ಟು ಕಟ್ಟಿ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಕಾಲ ಅನ್ನೋದು ನಿರಂತರವಾಗಿ ಪ್ರವಾಹದ ರೂಪದಲ್ಲಿ ಹರಿಯುವಂಥದ್ದು. ಆ ಪ್ರವಾಹವನ್ನ ಭಗವಂತನ ಸೇವಾ ರೂಪದಲ್ಲಿ, ಯಜ್ಞದ ರೂಪದಲ್ಲಿ ನಾವು ಮಾಡಿದಾಗ ಭಗವಂತನ ಅನುಗ್ರಹ ಆಗ್ಲಿಕ್ಕೆ ಸಾಧ್ಯ. ಈ ಯಜ್ಞವನ್ನ ಮೂರು ರೀತಿಯಾಗಿ ವಿಭಾಗ ಮಾಡಬಹುದು. ಪ್ರಾತ:ಕಾಲ, ಮಧ್ಯಾಹ್ನ ಕಾಲ, ಸಾಯಂಕಾಲ. ಮೂರು ಕಾಲದಲ್ಲಿ ನಾವು ನಿತ್ಯದಲ್ಲಿ ಭಗವಂತನ ಸ್ಮರಣೆಯನ್ನ ಮಾಡಬೇಕಪ್ಪ. ಅದರಲ್ಲೂ ಮೂರು ಕಾಲಗಳು ವರ್ಷವನ್ನು ಹೇಳ್ತಾರೆ. ಮೂರು ವಿಭಾಗವನ್ನ ಮಾಡಬೇಕಂತೆ. ಒಂದು 24 ವರ್ಷ ಮೊದಲನೇ ಸವನ ಅಂತ ಕರೀತಾರೆ. ಮೊದಲನೇ ಯಜ್ಞ ಇದು. ಭಗವಂತನ ಪೂಜೆಗೆ ಮೊದಲನೇ ಯಜ್ಞ ಅದು 24 ವರ್ಷ. ಇನ್ನು ಅದಾದ ಮೇಲೆ 44 ವರ್ಷ ಎರಡನೇ ಸವನ, ಆಮೇಲೆ 48 ವರ್ಷ ಮೂರನೇ ಸವನ. ಮೂರು ಯಜ್ಞಗಳನ್ನ ಸೇರಿಸಿದಾಗ ವರ್ಷಗಳನ್ನ 116 ವರ್ಷ ಆಗುತ್ತೆ. ಅಂದ್ರೆ ಭಗವಂತನ ಸೇವೆಗೆ ಮೂರು ವಿಭಾಗವನ್ನ ಮಾಡಿಕೊಂಡಿದ್ದಾರೆ. ಪ್ರಾತ:ಕಾಲ, ಮಧ್ಯಾಹ್ನ ಕಾಲ, ಸಾಯಂಕಾಲ. ಜನನದಿಂದ ಪ್ರಾರಂಭ ಮಾಡಿಕೊಂಡು 24 ವರ್ಷ ಪ್ರಾತ:ಕಾಲ, ಆಮೇಲೆ 44 ವರ್ಷದವರೆಗೆ ಮಧ್ಯಾಹ್ನ ಕಾಲ, ಆಮೇಲೆ 48 ವರ್ಷದಿಂದ ಮುಂದೆ ಅದು ಸಾಯಂಕಾಲ. ಅದಕ್ಕೆ ದೇವತೆಗಳಿದ್ದಾರೆ. ಯಾರು? ಮೊದಲನೇ ದೇವತೆ ಅಷ್ಟವಸುಗಳು, ಎರಡನೇ ದೇವತೆ ಏಕಾದಶ ರುದ್ರರು, ಮೂರನೇ ದೇವತೆ ದ್ವಾದಶ ಆದಿತ್ಯರು. ಅದರಲ್ಲಿ ಭಗವಂತ ಇರ್ತಾನೆ ಮೂರು ರೂಪದಿಂದ. ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ ಅನ್ನುವಂತಹ ಈ ಮೂರು ರೂಪದಿಂದ ಇದ್ದು ಭಗವಂತ ಅನುಗ್ರಹವನ್ನ ಮಾಡ್ತಾನಪ್ಪ. ಅಂದ್ರೆ ನೋಡಿ, ಒಂದು ಜೀವನ ಅಂತ ಆಗಬೇಕು ಅಂದ್ರೆ ಈ ಮೂರು ಸವನಗಳನ್ನ ದಾಟಿ ಬರಬೇಕು. ಆ ದಾಟುವಂತಹ ಸಂದರ್ಭದಲ್ಲಿ ಯಜ್ಞನಾಮಕ ಅನ್ನುವಂತಹ ಭಗವಂತನ ಅನುಸಂಧಾನ ನಮಗೆ ಬರಬೇಕು. ಆಗ ಹರಿದಾಸರ ಮಾತಿಗೆ ನಾವು ಬದ್ಧರಾಗಿದ್ದ ಹಾಗೆ. ಹರಿದಾಸರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಕವಿಗಳಿಂದಲೇ ತಿಳಿದು ಪ್ರಾತಃ ಸವನ ಮಧ್ಯಂದಿನವು ಸಾಯಂ ಪವನಗಳ ವಸುರುದ್ರ ಆದಿತ್ಯರುಳು ರಾಜಿಸುವ. ಇಷ್ಟೊತ್ತನಕ ನಾನೇನು ಹೇಳಿದ್ನಲ್ಲ, ಅದು ಹರಿಕಥಾಮೃತ ಸಾರದಲ್ಲಿ ಬರುವಂತಹ ಪದ್ಯ. ಅಷ್ಟು ಅನುಸಂಧಾನದಿಂದ ನಾವು ಆಯುರ್ಯಜ್ಞವನ್ನ ಮಾಡಬೇಕು. ಪವನನೊಳು ಕೃತಿ ಜಯ ಸುಮಾಯಾಧವನ ಮೂರ್ತಿತ್ರಯವ ಚಿಂತಿಸಿ ದಿವಸಗಳೆಂಬಾಹುತಿಗಳಿಂದರ್ಚಿಸುತ್ತ ಸುಖಿಸುತ್ತರಿರು. ಜೀವನ ಅನ್ನೋದು ಯಜ್ಞ ಆಗತ್ತೆ ಯಾವಾಗ? ಈ ಅನುಸಂಧಾನ ಮಾಡಿದಾಗ. ಇಲ್ಲ ಅಂದ್ರೆ ಅದು ಯಜ್ಞ ಅಂತ ಅನ್ಸ್ಕೊಳ್ಳೋದಿಲ್ಲ, ಊಟ ಮಾಡ್ದ ಮಲಗ್ನ ಅಂತ ಆಗ್ಬಿಡ್ತದೆ. ಹಾಗಾಗದೆ ಭಗವಂತನ ಪೂಜೆ ಅಂತ ಆಗಬೇಕು ಅಂದ್ರೆ ಈ ಅನುಸಂಧಾನ ಬರ್ಬೇಕಪ್ಪ. ಈ ಅನುಸಂಧಾನ ಬಂದಾಗ ನಮಗಾಗುವಂಥ ಫಲ ಏನು ಅಲ್ರಿ? ಇಷ್ಟೆಲ್ಲ ನಾವು ಚಿಂತನೆ ಯಾಕೆ ಮಾಡಬೇಕು ಅಂತ ಯಾರಾದ್ರೂ ಪ್ರಶ್ನೆ ಕೇಳಿದ್ರೆ ಅದಕ್ಕೂ ಉತ್ತರವನ್ನು ಕೊಟ್ಟಿದ್ದಾರೆ. ಮೋಕ್ಷಕ್ಕೆ ಕಾರಣವಾಗಿರುವಂತಹ ಅಪರೋಕ್ಷ ಜ್ಞಾನ, ರೋಗ ವಿಘ್ನ ಪರಿಹಾರ ಆಗಿ ಆಯುರ್ವೃದ್ಧಿಯಾಗತ್ತೆ, ವಿಶೇಷವಾಗಿ ಭಗವಂತನ ಅನುಗ್ರಹ ಆಗತ್ತೆ. ಅದಕ್ಕೋಸ್ಕರವಾಗಿ ಈ ಅನುಸಂಧಾನವನ್ನ ತಪ್ಪದೇ ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡಬೇಕಪ್ಪ. ಇನ್ನೂ ಸ್ವಲ್ಪ ಸರಳವಾದ ಭಾಷೆಯಲ್ಲಿ ಹೇಳೋದಾದ್ರೆ, ನಾವು ಮೂರು ಭಾಗ ಮಾಡಿದ್ವಿ, ಅದನ್ನ ಇನ್ನೂ ಸ್ವಲ್ಪ ವಿಸ್ತಾರವಾಗಿ ಮಾಡೋಣ. ಪೂರ್ಣವಾದ ಆಯುಷ್ಯವನ್ನ ವಿಭಾಗ ಮಾಡಿದ್ವಿ, ಇದು ಒಂದು ವಿಧಾನ. ಇನ್ನು ಒಂದ್ ದಿವಸವನ್ನ ಮಾಡೋಣ, ಎಲ್ಲರಿಗೂ ಸುಲಭ ಆಗ್ಲಿ ಅನ್ನೋ ದೃಷ್ಟಿಗೆ. ಒಂದು ದಿವಸ ಇದೆ, ಪ್ರಾತಃ ಕಾಲದಿಂದ ರಾತ್ರಿ ಕಾಲದವರೆಗೆ, ಅಥವಾ ಇವತ್ತಿನ ಬೆಳಗ್ಗೆ ಸೂರ್ಯೋದಯದಿಂದ ನಾಳೆ ಬೆಳಗ್ಗೆ ಸೂರ್ಯೋದಯದವರೆಗೆ ವಿಭಾಗವನ್ನ ಮಾಡಿದ್ರೆ ಎಷ್ಟು ವಿಭಾಗ ಮಾಡಬಹುದು? 12 ವಿಭಾಗ ಮಾಡಬಹುದು. 12 ಎರಡ್ಲೆ 24, 24 ಗಂಟೆಯನ್ನ ಅರ್ಧ ಮಾಡೋಣ. 6 6 2 12, 12 2 24, 12 ಭಾಗವನ್ನು ಮಾಡಿಕೊಂಡ್ರೆ ಭಗವಂತನ ರೂಪವನ್ನ ಚಿಂತನೆ ಮಾಡೋ ಕ್ರಮವನ್ನು ನಮಗೆ ತಿಳಿಸ್ಕೊಡ್ತಾರೆ ಬಹಳ ಸುಂದರವಾಗಿ. ಛಾಂದೋಗ್ಯ ಉಪನಿಷತ್ತಿನಲ್ಲಿ ಬಹಳ ಸುಂದರವಾಗಿ ನಾವು ಕಾಣಬಹುದು. ಭಗವಂತನ ಧ್ಯಾನವನ್ನ ನಾವು ಮಾಡಬೇಕು. ಸಾಮಾನ್ಯವಾಗಿರುವಂತಹ ನಮ್ಮೆಲ್ಲರಿಗೂ ಭಗವಂತನ ಅನುಗ್ರಹ ಆಗಬೇಕು. ಅದಕ್ಕೆ ಈ ಒಂದು ಕಾಲಾನುಕ್ರಮದಲ್ಲಿ ಒಂದೊಂದು ಕಾಲಕ್ಕೆ ಒಂದೊಂದು ಹೆಸರನ್ನು ಇಟ್ಟಿದ್ದಾರೆ. ಆ ಕಾಲದಲ್ಲಿ ಆಯಾ ಭಗವಂತನ ರೂಪಗಳನ್ನ ಧ್ಯಾನ ಮಾಡೋದ್ರಿಂದ ಭಗವಂತನ ವಿಶೇಷವಾದ ಅನುಗ್ರಹ ಆಗ್ಲಿಕ್ಕೆ ಸಾಧ್ಯ. ಅದನ್ನು ಹೇಳ್ತಾರೆ. ಮೊದಲನೇ ಕಾಲ ಯಾವುದು? ಪ್ರತ್ಯೂಷ ಅಂತ ಕರೀತಾರೆ ಈ ಕಾಲಕ್ಕೆ. ಮೊದಲಿನ ಅವಧಿ ಯಾವಾಗಿರುತ್ತಿದು ಅಂತ ಕೇಳಿದ್ರೆ, ಸೂರ್ಯೋದಯಕ್ಕಿಂತ ಮುಂಚೆ 3 ಗಂಟೆಯಿಂದ 4:30ರವರೆಗೆ ಆಗುವಂತಹ ಸಮಯವನ್ನ ನಾವು ಪ್ರತ್ಯೂಷ ಅಂತ ಕರೀತಾರೆ. ಇಲ್ಲಿ ಭಗವಂತ ಜನಾರ್ದನ ತ್ರಿವಿಕ್ರಮ ರೂಪ ಅಂತನೂ ಹೇಳ್ತಾರೆ. ಆಯುಧ ಕತ್ತಿಯನ್ನ ಧರಿಸಿದ್ದಾನಂತೆ ಭಗವಂತ ನಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೋಸ್ಕರವಾಗಿ. ಬಹಳ ಮುಖ್ಯವಾದ ಅಂಶ, ಗಮನ ಕೊಟ್ಟು ಆ ಕಾಲ ನಿಯಾಮಕನಾಗಿರುವಂತಹ ಭಗವಂತನ ಧ್ಯಾನವನ್ನ ಮಾಡಬೇಕು. ಬಹಳ ಬಹಳ ವಿಶೇಷವಾದ ಫಲವನ್ನ ಭಗವಂತ ಕೊಡ್ತಾ ಇದ್ದಾನೆ. ಪ್ರತ್ಯೂಷ ಅನ್ನೋ ಸಮಯ 3 ಗಂಟೆಯಿಂದ ಬೆಳಗಿನ ಜಾವ 3 ಗಂಟೆಯಿಂದ 4:30ವರೆಗೂ ಜನಾರ್ದನ ರೂಪಿ ಭಗವಂತ ಕತ್ತಿಯನ್ನ ಧರಿಸಿ ಆ ರಕ್ಷಿಸುವಂತಹ ರೂಪ. ಇನ್ನು ಪ್ರಾತಃ ಕಾಲ ಅಂದ್ರೆ 4:30ಯಿಂದ ಪ್ರಾರಂಭ ಆಗುವಂಥದ್ದು. ಅಲ್ಲಿ ಬಾಂಕೇಶವೋ ಗದಯ ಪ್ರಾತರವ್ಯಾತ್, ನಾರಾಯಣ ವರ್ಮ ನಮಗೆ ತಿಳಿಸಿ ಹೇಳುವಂಥದ್ದು. ಅದನ್ನೇ ನಾನು ನಿಮಗೆ ಬಿಡಿಸಿ ಹೇಳ್ತಾ ಇದ್ದೇನೆ. ಕೇಶವ ಅನ್ನೋ ರೂಪ ನಮ್ಮನ್ನ ರಕ್ಷಣೆ ಮಾಡ್ತಾ ಇದೆ. ಗದೆಯನ್ನ ಧರಿಸಿದ್ದಾನೆ ಭಗವಂತ ಕೈಯಲ್ಲಿ, ಅತ್ಯದ್ಭುತವಾದದ್ದು. 4:30 ಸಮಯ, ಬೆಳಗಿನ ಜಾವ 4:30ಗೆ ಪ್ರಾತಃ ಕಾಲ ಅಂತ ಕರೀತಾರೆ. ಇನ್ನು ಮೂರನೇದಾಗಿ ನಡು ಬೆಳಗ್ಗೆ ಪ್ರಾಹಾನ್ನ ಅಂತ ಕರೀಬಹುದು, ಪ್ರಾಣ ಅಂತ ಕರೀತಾರೆ. ಅದು 6 ಗಂಟೆಯಿಂದ ಪ್ರಾರಂಭ ಆಗುವುದು, ಅಂದ್ರೆ ಸೂರ್ಯೋದಯಕ್ಕೆ ಸರಿಯಾಗಿ. ಅಲ್ಲಿ ನಾರಾಯಣ ಅನ್ನೋ ರೂಪ ಭಗವಂತನದು, ಶಕ್ತಿ ಅನ್ನುವಂತಹ ಆಯುಧ. ಎಷ್ಟೋ ಆಯುಧಗಳ ಹೆಸರೇ ನಮಗೆ ಗೊತ್ತಿಲ್ಲ, ಎಷ್ಟೋ ನಾವು ನೋಡಿಲ್ಲ, ಕೇಳಿಲ್ಲ, ಶಾಸ್ತ್ರ ನಮಗೆ ತಿಳಿಸಿಕೊಡ್ತದೆ. ಶಕ್ತಿ ಅನ್ನುವಂತಹ ಆಯುಧ ಇರ್ತದಂತೆ ಭಗವಂತನ ಕೈಯಲ್ಲಿ. ಇನ್ನು ನಾಲ್ಕನೇ ವಿಭಾಗ ಪ್ರಭಾತ ಅಂತ ಕರೀತಾರೆ. ಸುಪ್ರಭಾತ ಅಂತ ಅಂತಾರೆ ನೋಡಿ, ಎಲ್ಲರೂ ಕೇಳಿರ್ತಾರೆ. ಪ್ರಭಾತ ಅನ್ನೋ ಶಬ್ದವನ್ನು ಬಳಸಿದ್ದಾರೆ. ಅದು ಬೆಳಗಾದ ಮೇಲೆ 7 ಗಂಟೆ ಸಮಯ, 7 ಗಂಟೆ ಮೇಲೆ ಇರೋದಕ್ಕೆ ಪ್ರಭಾತ ಅಂತ ಕರೀತಾರೆ. ಅಲ್ಲಿ ಭಗವಂತ ವಾಮನನಾಗಿರ್ತಾನೆ.
ಅಜಿನದಂಡ ಕಮಂಡಲು ಮೇಕಲ ಅನ್ನುವಂತಹ ರೂಪವನ್ನ ಆ ವಾಮನ ರೂಪಿ ಭಗವಂತನ ಧ್ಯಾನವನ್ನ ಮಾಡಬೇಕು. ಇನ್ನು ಮಧ್ಯಂದಿನ ಅಂದ್ರೆ 7ರಿಂದ ಮಧ್ಯಾಹ್ನ ಕಾಲದವರೆಗೂ ಪ್ರಭಾತ. ಮಧ್ಯಂದಿನ ಅಂದ್ರೆ ಮಧ್ಯಾಹ್ನ 12 ಗಂಟೆ ಸುಮಾರು, ಅಲ್ಲಿ ವಿಷ್ಣು ಭಗವಂತ ಇರ್ತಾನೆ. ಮಾಂಕೇಶವೋ ಗದಯ ಪ್ರಾತರವ್ಯ ಗೋವಿಂದ ಆಸಂಗವ ಅತ್ತವೇಣು. ನಾರಾಯಣ ವರ್ಮ ಬಹಳ ವಿಸ್ತಾರವಾಗಿ ಹೇಳ್ತದೆ. ಮಧ್ಯಾಹ್ನದಲ್ಲಿ 12 ಗಂಟೆ ಸಮಯ ಮಧ್ಯಾಹ್ನ, ಅದಕ್ಕೆ ಮಧ್ಯಾಹ್ನ ಮಧ್ಯಂದಿನ ಅಂತ ಕರೀತಾರೆ. ಕನ್ನಡದಲ್ಲಿ ನಾವು ಮಧ್ಯಾಹ್ನ ಅಂತೀವಿ. ಅಲ್ಲಿ ವಿಷ್ಣು ಅನ್ನೋ ರೂಪದಿಂದ ಭಗವಂತ ಚಕ್ರವನ್ನ ಧರಿಸಿ ನಮ್ಮನ್ನ ರಕ್ಷಣೆ ಮಾಡ್ತಾನೆ. ಅದಾದ ಮೇಲೆ ಅಪರಾಹ್ನ ಅಂತ ಇದೆ, ಅದು ಮಧುಸೂದನ ಅನ್ನೋ ರೂಪ ಭಗವಂತನದು, ಧನಸ್ಸನ್ನ ಧರಿಸಿ ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಆಮೇಲೆ ಅನುಸಂಧ್ಯಾ ಅಂದ್ರೆ ಸಂಜೆಗಿಂತ ಬೇಗ, ಅಂದ್ರೆ 4:30 ಸುಮಾರು, ಮಧ್ಯಾಹ್ನ 4:30 ಸುಮಾರಿಗೆ ಅನುಸಂಧ್ಯಾ ಅಂತ ಕರೀತಾರೆ. ಅಲ್ಲಿ ದಾಮೋದರ ರೂಪಿ ಭಗವಂತ ಇದ್ದು ನಮ್ಮನ್ನ ರಕ್ಷಣೆ ಮಾಡ್ತಾನೆ, ಧನಸ್ಸನ್ನು ಧಾರಣೆ ಮಾಡಿರ್ತಾನೆ. ಇನ್ನು ಸಾಯಂಕಾಲ ಅಂದ್ರೆ 6 ಗಂಟೆ ಸಮಯ, ನಡು ಸಂಜೆ ಅಂತ ಕರೀತಾರೆ ಅದಕ್ಕೆ. ಸಾಯಂಕಾಲ ಅಲ್ಲಿ ಮಾಧವ ಇದ್ದು ರಕ್ಷಣೆಯನ್ನ ಮಾಡ್ತಾನೆ. ಆಸಂಗವ ಅಂದ್ರೆ 7 ಗಂಟೆ, ಸಾಯಂಕಾಲ 6 ಗಂಟೆ ಆದ್ಮೇಲೆ ಬರುವಂತಹ 7 ಗಂಟೆ ಇದೆ ಅಲ್ಲ, ಅದಕ್ಕೆ ಆಸಂಗವ ಅಂತ ಕರೀತಾರೆ. ಅಲ್ಲಿ ಗೋವಿಂದ ಆಸಂಗವ ಅತ್ತ ವೇಣುಹು, ವೇಣುವನ್ನ ಧರಿಸಿರುವಂತಹ ಗೋವಿಂದ ರೂಪಿ ಭಗವಂತ ನಮ್ಮನ್ನ ರಕ್ಷಣೆ ಮಾಡ್ತಾನೆ. ಇನ್ನು ರಾತ್ರಿ ಕಾಲ, ರಾತ್ರಿ ರಾತ್ರಿ ಅಂತಂತಾರಲ್ಲ, ಅದು ಯಾವಾಗ? 7:30 ಸುಮಾರು, ಅಂದ್ರೆ 7:30 ದಾಟಿದ ಬಳಿಕ ಅದು ರಾತ್ರಿ. ದೋಷೇ ಋಷಿಕೇಶ ಅಂದ್ರೆ ಆ ರಾತ್ರಿ ಕಾಲದಲ್ಲಿ ಋಷಿಕೇಶ ಅನ್ನುವಂತಹ ರೂಪ ನಮ್ಮನ್ನ ರಕ್ಷಣೆ ಮಾಡುವಂಥದ್ದು. ಆಮೇಲೆ ಅರ್ಧರಾತ್ರ ಅಂದ್ರೆ ನಡುರಾತ್ರಿ 12 ಗಂಟೆ, ರಾತ್ರಿ 12 ಗಂಟೆಗೆ ಅದಕ್ಕೆ ಪದ್ಮನಾಭ ಅಂತ ಕರೀತಾರೆ. ಪದ್ಮನಾಭ ರೂಪಿ ಭಗವಂತ ನಮ್ಮನ್ನ ರಕ್ಷಣೆ ಮಾಡುವಂತಹ ಸಮಯ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಅಂದ್ರೆ ಒಂದೊಂದು ಕಾಲದಲ್ಲಿ ಒಂದೊಂದು ರೂಪದಿಂದ ಇದ್ದು ಭಗವಂತ ನಮ್ಮನ್ನ ರಕ್ಷಣೆ ಮಾಡ್ತಾನೆ. ದೋಷೇ ಋಷಿಕೇಶ ಉದಾರ್ಥ ರಾತ್ರಿ ನಿಶೀತ ಏಕೋವತು ಪದ್ಮನಾಭ. ನಿಶೀತ ಅಂತ ಕರೀತಾರೆ ರಾತ್ರಿ ಕಾಲ, ನಡುರಾತ್ರಿ 12 ಗಂಟೆ ಆ ಸಮಯದಲ್ಲಿ ಭಗವಂತ ಪದ್ಮನಾಭ ರೂಪದಿಂದ ಇದ್ದು ನಮ್ಮನ್ನ ರಕ್ಷಣೆ ಮಾಡ್ತಾನೆ. ಅಪರರಾತ್ರ ಅಂದ್ರೆ ನಡುರಾತ್ರಿಯ ಬಳಿಕ 12 ಗಂಟೆಯಿಂದ ಬೆಳಗಿನ ಜಾವ 3 ಗಂಟೆವರೆಗೂ ಶ್ರೀಧರ ಅನ್ನೋ ರೂಪದಿಂದ ಭಗವಂತ ರಕ್ಷಣೆಯನ್ನ ಮಾಡ್ತಾನೆ. ಅಂದ್ರೆ ನೋಡಿ, ಕಾಲದ ವಿಭಾಗ ಎಷ್ಟು ಸುಂದರವಾಗಿ ನಮಗೆ ಮಾಡಿಕೊಟ್ಟಿದ್ದಾರೆ. ಛಾಂದೋಗ್ಯ ಉಪನಿಷತ್ತಿನಲ್ಲಿ ಪ್ರದ್ಯುಮ್ನಾದಿ ರೂಪಗಳನ್ನ ಹೇಳ್ತಾರೆ. ಆ ರೂಪಗಳಿಗೂ ಈ ರೂಪಗಳಿಗೂ ಯಾವ ಭೇದವೂ ಇಲ್ಲ. ಮಾಧವನ ಎಲ್ಲ ರೂಪಗಳು ಒಂದೇ. ಮಾಧವನ ಯಾವ ಅವಯವಗಳಿಗೂ ಭೇದ ಇಲ್ಲ, ರೂಪಗಳಿಗೆ ಭೇದ ಇಲ್ಲ, ಮೂಲ ರೂಪ ಅವತಾರ ರೂಪಕ್ಕೆ ಭೇದ ಇಲ್ಲ. ಭಗವಂತನ ಅತ್ಯದ್ಭುತವಾದ ಸಚ್ಚಿದಾನಂದ ಮೂರ್ತಿಯಾಗಿರುವಂಥವನು ಭಗವಂತ. ಈ ಎಲ್ಲ ಆಯುಧಗಳ ಸಮೇತವಾಗಿ ಆಯಾ ಕಾಲದಲ್ಲಿ ಭಗವಂತನ ಸ್ಮರಣೆಯನ್ನ ಯಾರು ಮಾಡ್ತಾರೋ ಅವರಿಗೆ ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡ್ತಾನೆ. ಅದನ್ನ ಜಗನ್ನಾಥ ದಾಸರು ಹೇಳಿಬಿಟ್ರು. ಪವನನೊಳು ಕೃತಿ ಜಯಾಸು ಮಾಯಾ ಧವನ ಮುಕ್ತಿ ತ್ರಯವ ಚಿಂತಿಸಿ ದಿವಸಗಳೆಂಬ ಹುತಿಗಳಿಂದರ್ಚಿಸುತ್ತ ಸುಖಿಸುತ್ತಿರು. ನಾನೀಗ ಹೇಳದೆ ಆಯುರ್ಯಜ್ಞ ಅಂತ. ಯಜ್ಞದಲ್ಲಿ ನಾವೇನ್ ಮಾಡ್ತೀವಿ? ಆಹುತಿಯನ್ನ ಹಾಕ್ತೀವಿ. ಆಹುತಿ ಯಾವುದು? ಈ ಭಗವಂತನ ಧ್ಯಾನ ಮಾಡೋದೇ ನಿಜವಾದ ಆಹುತಿ. ಅಲ್ಲಿ ತುಪ್ಪದಿಂದ ಆಹುತಿಯನ್ನ ಹಾಕ್ತೀವಿ, ಇಲ್ಲಿ ಮಾಧವನ ರೂಪಗಳನ್ನ ಚಿಂತನೆ ಮಾಡಿ ಭಗವಂತನಿಗೆ ಸಮರ್ಪಣೆಯನ್ನ ಮಾಡಬೇಕಪ್ಪ. ಅದು ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಈ ರೀತಿ ಯಾರು ಉಪಾಸನೆಯನ್ನ ಮಾಡ್ತಾರೋ ಅವರಿಗೆ ಭಗವಂತ ವಿಶೇಷವಾಗಿ ಬಲ, ಆಯುಷ್ಯ, ಸುಖ, ಓಜಸ್ಸು ಎಲ್ಲವನ್ನ ಭಗವಂತ ಕೊಡ್ತಾ ಇದ್ದಾನೆ. ಅಷ್ಟು ಅದಕ್ಕೆ ಮಹತ್ವ ಇದೆ. ಈ ಕಾಲ ನಿಯಾಮಕನಾಗಿರುವಂತಹ ಭಗವಂತನ ಧ್ಯಾನವನ್ನ ಮಾಡುವಂಥದ್ದು. ಈ ರೀತಿಯಾಗಿ ಭಗವಂತನ ಆ ರೂಪವನ್ನ ಧ್ಯಾನ ಮಾಡಬೇಕು. ಇದರಿಂದ ಅಪಮೃತ್ಯು ಪರಿಹಾರ ಆಗಿ ಹೋಗ್ತದೆ. ಕಾಲ ಮೃತ್ಯು ಅಂತ ನಾವೇನ್ ಹೇಳ್ತೀವಲ್ಲ, ಅಪಮೃತ್ಯು, ಅದು ಬರೋದಿಲ್ಲವಾ. ಅದನ್ನ ನಮ್ಮ ಹರಿಕಥಾಮೃತ ಸಾರದಲ್ಲಿ ಜಗನ್ನಾಥದಾಸರು ಬಹಳ ಸುಂದರವಾಗಿ ದಿವಸಗಳು ಅನ್ನುವಂತ.